ಇನ್ನು davanagere ವಿಚಾರ ಬಂದಪ್ಪ ಅಂತಂದ್ರೆ, davanagere ಯಲ್ಲಿ ಇಲ್ಲೊಬ್ಬ ಮಂತ್ರಿ ಇದ್ದಾರೆ, SSMallikarjun ಅವರು. ತುಂಬಾ ದೊಡ್ಡ ಮಂತ್ರಿ. ಯಾವಾಗ ನೋಡಿದಪ್ಪ ಅಂತಂದ್ರೆ ಕಣ್ ಕೆಂಪಾಗಿರ್ತಾರೆ, ಯಾವಾಗ ಏನ್ ಮಾತಾಡ್ತಾರೆ ಅಂತ ಗೊತ್ತಾಗೋದಿಲ್ಲ ಹೇಳ್ಬೇಕಂತಂದ್ರೆ. ಇವತ್ತು ಗಂಡ ಹೆಂಡತಿಯವರು davanagere ಯಲ್ಲಿ ಇನ್ನ ನಮ್ಮ ಸಹೋದರರು, ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರಿಗೆ ನಾನು ಮನವಿ ಮಾಡ್ತೀನಿ, ನೀವು ಪ್ರಜ್ಞಾವಂತರು ಕೇಳಿದ್ರೆ ಇನ್ನ ಕೆಲವು ಪ್ರಜ್ಞಾವಂತರು ಆಗ್ಬೇಕಂತ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಗಂಡ ಹೆಂಡತಿನ ಆಯ್ಕೆ ಮಾಡ್ತೀರಂತಂದ್ರೆ ಎಂತ ಇಲ್ಲಿ ಪ್ರಜಾಪ್ರಭುತ್ವ ಐತೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಆ ತಂದೆ, ಮಗ, ಸೊಸೆ ಹಿಂಗ ಅಧಿಕಾರ ಒಂದೇ ಮನೆ ಕೊಟ್ಟನಪ್ಪ ಅಂತಂದ್ರೆ ಅವ್ರು ನಾ ಮಾಡಿದ್ದೆ ರೂಲ್ಸು, ನಾ ಮಾಡಿದ್ದೆ ವೇದವಾಕ್ಯ ಅಂತಂದೇಳಿ ಹಿಂಗ್ ಮಾಡ್ಕೊಂತಿದ್ರೆ ಹಿಂಗ್ davanagere ಅಭಿವೃದ್ಧಿ ಆಗ ಹೆಂಗ್ ಸಾಧ್ಯ? ಆ ಮಂತ್ರಿಯಾಗಿ ಆ ದುಂಡಡಿಕೆ ಬಂದು ಅಲ್ಲೋದೆ ಇಲ್ಲೋದೆ ಏನು ಹೊರಗಡೆ ಅಡ್ಡಾಡಲ್ಲ. ಇನ್ನು ಆಯಮ್ಮ ಏಂತಿ ಪಾಪ ಡೆಲ್ಲಿಗೆ ಹೋಗ್ತಾಳೆ, ಬರ್ತಾಳೆ, ಅವನು ಫೇಸ್ಬುಕ್ ನಾಲ್ಕು ಫೋಟೋಕ್ಕೆ ಅಂತ ಕುಂದಿರ್ತಾಳೆ. ಇನ್ನು ಪಾಪ ಅಜ್ಜ ಬರ್ತಾನೆ, ಕುಂದಿರ್ತಾನೆ, ನನಗೆ ವಯಸ್ಸಾಗಿತ್ತಪ್ಪ ಇದೊಂದ್ಸಲ ಸುಮ್ಮನೆ ಅಂತಾನೆ, ಅಲ್ಲೊಂದಲ್ಲೊಂದು ಗುಟ್ರೆ ಹಾಕ್ತಾರೆ, ಸುಮ್ಮನೆ ಹಾಕೊಂತ ಬಿಡ್ತಾರೆ. ಇನ್ನು ಅಭಿವೃದ್ಧಿ ಎಲ್ಲಿಂದ ಮಾಡಕ್ ಸಾಧ್ಯ ಐತಿ ಹಿಂಗ ಪೂರ್ತಿ? ಹಾಗಾಗಿ davanagere ಜನತೆಯಲ್ಲಿ ಕೂಡ ಒಂದು ಮನವಿ ಮಾಡ್ತೀನಿ, ಎಲ್ಲ ನಮ್ಮ ಎಸ್ ಕೂಡ ಮನವಿ ಮಾಡ್ತೀನಿ, ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಇಲ್ಲೇನು ಮಾವ ಸೊಸೆ ಮಗನ ಕಿತ್ತೊಗೆದು ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರನ ತಾವು ಬರಲೇಬೇಕಂತ ಹೇಳ್ತಾ. ಇನ್ನು davanagere ವಿಚಾರ ಬಂದಪ್ಪ ಅಂತಂದ್ರೆ, davanagere ಯಲ್ಲಿ ಇಲ್ಲೊಬ್ಬ ಮಂತ್ರಿ ಇದ್ದಾರೆ, SSMallikarjun ಅವರು. ತುಂಬಾ ದೊಡ್ಡ ಮಂತ್ರಿ. ಯಾವಾಗ ನೋಡಿದಪ್ಪ ಅಂತಂದ್ರೆ ಕಣ್ ಕೆಂಪಾಗಿರ್ತಾರೆ, ಯಾವಾಗ ಏನ್ ಮಾತಾಡ್ತಾರೆ ಅಂತ ಗೊತ್ತಾಗೋದಿಲ್ಲ ಹೇಳ್ಬೇಕಂತಂದ್ರೆ. ಇವತ್ತು ಗಂಡ ಹೆಂಡತಿಯವರು davanagere ಯಲ್ಲಿ ಇನ್ನ ನಮ್ಮ ಸಹೋದರರು, ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರಿಗೆ ನಾನು ಮನವಿ ಮಾಡ್ತೀನಿ, ನೀವು ಪ್ರಜ್ಞಾವಂತರು ಕೇಳಿದ್ರೆ ಇನ್ನ ಕೆಲವು ಪ್ರಜ್ಞಾವಂತರು ಆಗ್ಬೇಕಂತ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಗಂಡ ಹೆಂಡತಿನ ಆಯ್ಕೆ ಮಾಡ್ತೀರಂತಂದ್ರೆ ಎಂತ ಇಲ್ಲಿ ಪ್ರಜಾಪ್ರಭುತ್ವ ಐತೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಆ ತಂದೆ, ಮಗ, ಸೊಸೆ ಹಿಂಗ ಅಧಿಕಾರ ಒಂದೇ ಮನೆ ಕೊಟ್ಟನಪ್ಪ ಅಂತಂದ್ರೆ ಅವ್ರು ನಾ ಮಾಡಿದ್ದೆ ರೂಲ್ಸು, ನಾ ಮಾಡಿದ್ದೆ ವೇದವಾಕ್ಯ ಅಂತಂದೇಳಿ ಹಿಂಗ್ ಮಾಡ್ಕೊಂತಿದ್ರೆ ಹಿಂಗ್ davanagere ಅಭಿವೃದ್ಧಿ ಆಗ ಹೆಂಗ್ ಸಾಧ್ಯ? ಆ ಮಂತ್ರಿಯಾಗಿ ಆ ದುಂಡಡಿಕೆ ಬಂದು ಅಲ್ಲೋದೆ ಇಲ್ಲೋದೆ ಏನು ಹೊರಗಡೆ ಅಡ್ಡಾಡಲ್ಲ. ಇನ್ನು ಆಯಮ್ಮ ಏಂತಿ ಪಾಪ ಡೆಲ್ಲಿಗೆ ಹೋಗ್ತಾಳೆ, ಬರ್ತಾಳೆ, ಅವನು ಫೇಸ್ಬುಕ್ ನಾಲ್ಕು ಫೋಟೋಕ್ಕೆ ಅಂತ ಕುಂದಿರ್ತಾಳೆ. ಇನ್ನು ಪಾಪ ಅಜ್ಜ ಬರ್ತಾನೆ, ಕುಂದಿರ್ತಾನೆ, ನನಗೆ ವಯಸ್ಸಾಗಿತ್ತಪ್ಪ ಇದೊಂದ್ಸಲ ಸುಮ್ಮನೆ ಅಂತಾನೆ, ಅಲ್ಲೊಂದಲ್ಲೊಂದು ಗುಟ್ರೆ ಹಾಕ್ತಾರೆ, ಸುಮ್ಮನೆ ಹಾಕೊಂತ ಬಿಡ್ತಾರೆ. ಇನ್ನು ಅಭಿವೃದ್ಧಿ ಎಲ್ಲಿಂದ ಮಾಡಕ್ ಸಾಧ್ಯ ಐತಿ ಹಿಂಗ ಪೂರ್ತಿ? ಹಾಗಾಗಿ davanagere ಜನತೆಯಲ್ಲಿ ಕೂಡ ಒಂದು ಮನವಿ ಮಾಡ್ತೀನಿ, ಎಲ್ಲ ನಮ್ಮ ಎಸ್ ಕೂಡ ಮನವಿ ಮಾಡ್ತೀನಿ, ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಇಲ್ಲೇನು ಮಾವ ಸೊಸೆ ಮಗನ ಕಿತ್ತೊಗೆದು ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರನ ತಾವು ಬರಲೇಬೇಕಂತ ಹೇಳ್ತಾ.